ಇನ್ನು ಉತ್ತರ ಕನ್ನಡ ಹಾಗೆಯೇ ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಗುಡ್ಡ ಕುಸಿತ ಸಂಭವಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ಕುಮಟಾ ಶಿರಸಿ ಸಂಪರ್ಕವನ್ನ ಕಲ್ಪಿಸುವಂತ ಹೆದ್ದಾರಿ ಇದು. ಕಳೆದ ವರ್ಷ ನಾವು ನೋಡಿದ್ವಿ, ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತ ಸಂಭವಿಸಿದ್ರಿಂದ ಸಾವು ನೋವು ಸಂಭವಿಸಿತ್ತು. ಈ ಬಾರಿ ಸೂಕ್ಷ್ಮ ಪ್ರದೇಶಗಳನ್ನ ಆಲ್ರೆಡಿ ಜಿಲ್ಲಾಡಳಿತ ಗುರುತು ಮಾಡಿದೆ. ಕುಮಟಾ ಶಿರಸಿ ಸಂಪರ್ಕವನ್ನ ಕಲ್ಪಿಸುವಂತ ಹೆದ್ದಾರಿಯ ಪಕ್ಕದಲ್ಲೇ ಗುಡ್ಡ ಕುಸಿತ ಸಂಭವಿಸಿದೆ. ನಿನ್ನೆಯಷ್ಟೇ ಇದೇ ಭಾಗದಲ್ಲಿ ಗುಡ್ಡ ಕುಸಿತಿತ್ತು. ರಾತ್ರಿ 2:30 ಸಮಯದಲ್ಲಿ ಮತ್ತೆ ಗುಡ್ಡ ಕುಸಿತ ಅದೇ ಜಾಗದಲ್ಲಾಗಿದೆ. ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ವಾಹನ ಸಂಚಾರವನ್ನ ಆ ಭಾಗದಲ್ಲಿ ಬಂದ್ ಮಾಡಲಾಗಿದೆ. ಇದು ಉತ್ತರ ಕನ್ನಡ ಗುಡ್ಡ ಕುಸಿತದ ಕಥೆಯಾದ್ರೆ, ಇನ್ನೊಂದ್ ಕಡೆ ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಮಳೆಯ ಆರ್ಭಟ ಜೋರಾಗೇ ಇದೆ. ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ಗುಡ್ಡ ಕುಸಿತ ಆಗಿದೆ. ಭಾರೀ ಪ್ರಮಾಣದಲ್ಲಿ ರಸ್ತೆಗೆ ಅಡ್ಡಲಾಗಿ ಮಣ್ಣು ಕುಸಿದು ಬಿದ್ದಿದೆ. ಶೃಂಗೇರಿ ತಾಲೂಕಿನ ನೆಮ್ಮಾರು ಗ್ರಾಮದ ಬಳಿಯಲ್ಲಿ ಘಟನೆ ಸಂಭವಿಸಿರುವುದು. ಶೃಂಗೇರಿ ಮಂಗಳೂರು ರಸ್ತೆ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಮೊದಲೇ ಕಿರಿದಾದಂತ ರಸ್ತೆ ಅದು. ಈಗ ಗುಡ್ಡ ಕುಸಿತದಿಂದಾಗಿ ಸಂಚಾರ ಮಾಡಕ್ ಸಾಧ್ಯನೇ ಇಲ್ಲ. ರೋಡಲ್ಲಿ ಸಂಚಾರ ಬಂದ್ ಆಗಿದೆ. ಈಗ ರಾತ್ರಿ ಸುರಿದಂತ ಮಳೆಗೆ ಗುಡ್ಡ ಕುಸಿತಿದೆ ಆ ಭಾಗದಲ್ಲಿ. ಉತ್ತರ ಕನ್ನಡ ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿತ ಉಂಟಾಗಿದೆ. ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ ಆಗಿರೋದು, ಅಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡಲಾಗಿದೆ ಮುನ್ನೆಚ್ಚರಿಕೆ ದೃಷ್ಟಿಯಿಂದ. ಇನ್ನೊಂದು ಕಡೆ ಶೃಂಗೇರಿ ಮಂಗಳೂರು ರಸ್ತೆ ಸಂಚಾರ ಬಂದ್ ಆಗಿದೆ. ಎರಡೂ ಭಾಗದ ದೃಶ್ಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಒಂದು ಉತ್ತರ ಕನ್ನಡ ಜಿಲ್ಲೆ, ಮತ್ತೊಂದು ಚಿಕ್ಕಮಗಳೂರು ಜಿಲ್ಲೆ. ಕರಾವಳಿ ಮತ್ತೆ ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯ ಪರಿಣಾಮ ಹೆದ್ದಾರಿ ಪಕ್ಕದಲ್ಲಿರುವಂತ ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ಒಂದು ಸತಿ ಗುಡ್ಡ ಜರಿಯಕ್ ಶುರು ಆದ್ರೆ ಆ ಮಣ್ಣು ಲೂಸ್ ಆಗಿರುತ್ತೆ, ಮತ್ತೆ ಜೋರ್ ಪ್ರಮಾಣದಲ್ಲಿ ಮಳೆ ಬಂದಾಗ ಮತ್ತೆ ಮತ್ತೆ ಅದು ಜರ್ದು ರಸ್ತೆ ಮೇಲೆ ಬೀಳ್ತಾ ಇದೆ. ಎರಡೂ ಭಾಗದಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಹೆಂಗಿದೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಉತ್ತರ ಕನ್ನಡದಿಂದ ನಮ್ಮ ರಿಪೋರ್ಟರ್ ದರ್ಶನ್ ನಾಯ್ಕ್, ಚಿಕ್ಕಮಗಳೂರಿಂದ ಯೋಗೇಶ್ ಲೈನ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಫಸ್ಟ್ ಉತ್ತರ ಕನ್ನಡ ಭಾಗ ತಿಳ್ಕೊಂಬೋಣ. ದರ್ಶನ್ ನಾಯ್ಕ್, ನಿನ್ನೆನೂ ಸೇಮ್ ಸ್ಪಾಟ್ ಅಲ್ಲೇ ಗುಡ್ಡ ಕುಸಿತ ಆಗಿತ್ತು, ಈಗ ಮತ್ತೆ ಮಣ್ಣು ಜರ್ದಿದೆ, ಅಲ್ಲಿನ ಪರಿಸ್ಥಿತಿ ಹೆಂಗಿದೆ ಈಗ?
ಶರ್ಮಿತಾ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 4-5 ದಿನಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಆದ್ರೆ ಈಗ ಮಳೆಯ ಪ್ರಮಾಣ ಕೊಂಚ ಕಡಿಮೆ ಆದ್ರೂ ಕೂಡ ಗುಡ್ಡ ಕುಸಿತದ ಭೂತ ನಿರಂತರವಾಗಿ ಕಾಡ್ತಾ ಇರುವಂತದ್ದು ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ. ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 66 ಆಗಿರ್ಬೋದು, ಅದೇ ರೀತಿ ಈಗ ರಾಷ್ಟ್ರೀಯ ಹೆದ್ದಾರಿ 766E ಅಂದ್ರೆ ಕುಮಟಾ ಮತ್ತು ಸಿರ್ಸಿಯನ್ನ ಸಂಪರ್ಕಿಸುವಂತ ಒಂದು ರಸ್ತೆ ಇದು. ಈ ರಸ್ತೆ ಮಧ್ಯದಲ್ಲಿ ದೇವಿಮನೆ ಘಟ್ಟ ಬರುತ್ತೆ. ಈ ದೇವಿಮನೆ ಘಟ್ಟದಲ್ಲಿ ಭಾರಿ ಪ್ರಮಾಣದಲ್ಲಿ ಈಗ ಗುಡ್ಡ ಕುಸಿತ ಉಂಟಾಗ್ತಾ ಇರುವಂತದ್ದು. ನಿನ್ನೆಯಿಂದ ಸಹಿತ ಇವತ್ತಿನವರೆಗೂ ಈಗಿನವರೆಗೂ ಸಹಿತ ಇಲ್ಲಿ ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ಈಗಾಗಲೇ ಗುಡ್ಡದ ಮಣ್ಣನ್ನ ತೆರವು ಮಾಡುವಂತ ಕೆಲಸ ಅಲ್ಲಿನ ಸಿಬ್ಬಂದಿ ಅವರಿಂದ ಮಾಡಲಾಗ್ತಾ ಇದೆ. ಇಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಭಾರಿ ವಾಹನ ಸಂಚಾರಕ್ಕೆ ಏನು ನಿಷೇಧವಿತ್ತು, ಅದ್ರ ಜೊತೆಗೆ ಲಘು ವಾಹನ ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಆದ್ರೆ ಈಗ ನಿರಂತರವಾಗಿ ಗುಡ್ಡ ಕುಸಿತ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಲಘು ವಾಹನ ಸಂಚಾರಕ್ಕೂ ಸಹಿತ ಈಗ ನಿರ್ಬಂಧವನ್ನ ಹೇರಲಾಗಿರುವಂತದ್ದು. ಒಟ್ಟಾರೆಯಾಗಿ ಹೇಳಬೇಕಪ್ಪ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ಕರಾವಳಿ ಭಾಗ ಮತ್ತು ಮಲೆನಾಡು ಭಾಗದಲ್ಲಿ ಕಳೆದ 3-4 ದಿನಗಳಿಂದ ಮಳೆಯ ಜೊತೆಗೆ ನಿರಂತರವಾಗಿ ಗುಡ್ಡ ಕುಸಿತದ ಘಟನೆಗಳು ನಡೀತಾ ಇರುವಂತರಿಂದ ಇಲ್ಲಿನ ಜನರು ಈಗ ಹೈರಾಣಾಗಿದ್ದಾರೆ. ಶರ್ಮಿತಾ.
ಫೈನ್, ಚಿಕ್ಕಮಗಳೂರು ಭಾಗಕ್ಕೆ ಹೋಗೋಣ. ಯೋಗೇಶ್, ಇತ್ತೀಚೆಗೆ ನೆಮ್ಮಾರ್ ಸೈಡಲ್ಲಿ ರೋಡ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಈ ಅಭಿವೃದ್ಧಿ ಅನ್ನೋದೇ ಮಳೆಗಾಲದ ಸಂದರ್ಭದಲ್ಲಿ ಮಾರಕ ಆಯ್ತಾ ಅಂತ ಪ್ರಶ್ನೆ. ಇಂಥ ಗುಡ್ಡ ಕುಸಿತ ಆಗೋದು ಆದಾಗ ಚರ್ಚೆಗೆ ಬರೋದು ಸಹಜ. ಯೋಗೇಶ್, ಈಗ ಪರ್ಯಾಯ ಮಾರ್ಗ ಯಾವುದು ಚಿಕ್ಕಮಗಳೂರಿಂದ ಮಂಗಳೂರಿಗೆ ಹೋಗಕ್ಕೆ?
ಎಸ್ ಶರ್ಮಿತಾ, ಏನು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಸಾಲು ಹಾಗೂ ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಶೃಂಗೇರಿ ಮತ್ತು ಮಂಗಳೂರು ಸಂಪರ್ಕ ಕಲ್ಪಿಸುವಂತಹ ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ಶೃಂಗೇರಿ ತಾಲೂಕಿನ ನೆಮ್ಮಾರು ಬಳಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಬಾರಿ ಗುಡ್ಡ ಕುಸಿತ ಆಗಿತ್ತು ಕಳೆದ ಬಾರಿ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಒಂದು ಮಣ್ಣು ತೆರವು ಕಾರ್ಯಾಚರಣೆಯನ್ನ ಮಾಡಲಿಕ್ಕೆ ಮುಂದಾಗಿತ್ತು. ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ, ಅಂದ್ರೆ ಮಳೆ ಆರಂಭ ಆಗೋ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳೋದ್ರಿಂದಾಗಿ ಪದೇ ಪದೇ ಗುಡ್ಡ ಕುಸಿತ ಆಗುತ್ತೆ ಅಂತಕ್ಕಂಥದ್ದು ಸ್ಥಳೀಯರ ಒಂದು ಆರೋಪ ಆಗಿರ್ತಕ್ಕಂಥದ್ದು. ಅಂದ್ರೆ ಸರಿಯಾದ ರೀತಿಯಲ್ಲಿ ಸೂಕ್ತ ಕ್ರಮವನ್ನ ಕೈಗೊಳ್ಳದೆ ಕಾಮಗಾರಿಯನ್ನ ನಡೆಸ್ತಾರೆ. ಆ ನಿಟ್ಟಿನಲ್ಲಿ ಏನು ಶೃಂಗೇರಿಯಿಂದ ಏನು ನೆಮ್ಮಾರು SK border ಮೂಲಕವಾಗಿ ಒಂದು ಸಂಪರ್ಕವನ್ನ ಕಲ್ಪಿಸುವಂತ ರಸ್ತೆ ಇದಾಗಿರೋದ್ರಿಂದ ರಸ್ತೆ ಸಂಪೂರ್ಣವಾಗಿ ಅಡ್ಡಲಾಗಿ ಮಣ್ಣು ಬಿದ್ದಿರ್ತಕ್ಕಂಥದ್ದು. ಅದು ಬೆಳಗಿನ ಜಾವವಾಗಿ ಮಣ್ಣು ಬಿದ್ದಿರೋದ್ರಿಂದಾಗಿ ಅದೃಷ್ಟವಶಾತ್ ಭಾರಿ ಪ್ರಮಾಣದ ಒಂದು ಅಪಾಯ ತಪ್ಪಿದೆ ಅಂತಾನೆ ಹೇಳ್ಬೋದಾಗಿರ್ತಕ್ಕಂಥದ್ದು ಶರ್ಮಿತಾ. ಏನು ಇನ್ನು ಈಗಾಗಲೇ ಶಿವಮೊಗ್ಗ ಮೂಲಕವಾಗಿ ಈ ಒಂದು ಪರ್ಯಾಯ ರಸ್ತೆಯನ್ನ ವ್ಯವಸ್ಥೆ ಮಾಡಲಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಶೃಂಗೇರಿ ನೆಮ್ಮಾರು SK border ಮೂಲಕವಾಗಿ ಈ ಒಂದು ಏನು ಸಂಪರ್ಕ ಸಂಚಾರವನ್ನ ಸಂಪರ್ಕ ಕಲ್ಪಿಸ್ತಾ ಇತ್ತು ಈ ರಾಷ್ಟ್ರೀಯ ಹೆದ್ದಾರಿ 169. ಈ ರಸ್ತೆ ಬದಲಿ ರಸ್ತೆಯಾಗಿ ಶಿವಮೊಗ್ಗ ಮೂಲಕವಾಗಿ ತೀರ್ಥಹಳ್ಳಿ ಆ ಮಾರ್ಗವಾಗಿ ಶೃಂಗೇರಿಗೆ ಸಂಪರ್ಕವನ್ನ ಕಲ್ಪಿಸುವ ಒಂದು ವ್ಯವಸ್ಥೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಈಗಾಗಲೇ ಶೃಂಗೇರಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಧಾವಿಸಿರ್ತಕ್ಕಂಥದ್ದು.
Okay,
ಬ್ಯಾರಿಕೇಡ್ ಗಳನ್ನ ಹಾಕಿ ರಸ್ತೆ ಸಂಚಾರವನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಬದಲಿ ರಸ್ತೆಯಲ್ಲಿ ತೆರಳಲಿಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು ಶರ್ಮಿತಾ.
thank you Yogesh, Chikkamagaluru ಭಾಗದ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. Thank you Darshan, Uttara Kannada ಭಾಗದ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ಇನ್ನು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಸಾಲಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಪ್ರತಿ ಬಾರಿನೂ ಅಲ್ಲಿ ಮಳೆ ಪ್ರಮಾಣ ಜಾಸ್ತಿನೇ ಇರುತ್ತೆ. ಶೃಂಗೇರಿಯಲ್ಲೇ ಇರುವಂತಹ ಸಿರಿಮನೆ ಜಲಪಾತ ಧುಮ್ಮಿಕ್ಕಿ ಹರಿತಾ ಇದೆ. ಕಲ್ಲು ಬಂಡೆಗಳ ಮೇಲೆ ಜಲಪಾತ ಭೋರ್ಗರೆದು ಧುಮ್ಮಿಕ್ತಾ ಇದೆ. ನೂರಾರು ಅಡಿ ಎತ್ತರದಿಂದ ಧುಮ್ಮಿಕ್ಕುವಂತ ಜಲಪಾತದ ವೈಭವ ರಮಣೀಯವಾಗಿದೆ.